ಪ್ರೀತಿ ಮಾಡ್ತಾರ ಬೆಳಿತಾರ ಮತಾತರ ಗೌರವಿಸ್ತಾರ ಹಂಗಾಗಿ ನಮ್ಮ ಕ್ಷೇತ್ರ ಬಹಳ ಎಲ್ಲರೂ ಒಳ್ಳೇದೇ ಮನಸ್ಸು ಬದಲಾವಣೆ ತಿಳಿ ಮಾಡ್ಕಂದ್ರೆ ರಾಜಕಾರಣ ಬಹಳ ನಮ್ಗೆ ಯಾವತ್ತಿ ಕ್ಷೇತ್ರದ ಗ್ರಾಮ ಪಂಚಾಯತ್ ಫಾರ್ಮೆಂಟ್ ನಾವು ಗೆಲ್ತೀವಿ ಮತ್ತೆ ನಮ್ಮ ಸಂಸದ ಗೆಲ್ತಾರ ನಮ್ದೇ ಅಧಿಕಾರ ಬರ್ತೈತಿ ಕಾಂಗ್ರೆಸ್ ಇವಾಗ ಒಂಬತ್ತು ತಿಂಗಳು ಇನ್ನು ಮೂರು ತಿಂಗಳು ಬೇರೆ ಇರೋದು ಹನ್ನೆರಡು ತಿಂಗಳ ಡಿಲರ್ ಆಗ್ಲೇ ಅದು ಟೈಮ್ ಬಂದೈತಿ ಮತ್ ನಮ್ ಸರ್ಕಾರ ಬರ್ತೈತಿ ನಮ್ ಕೆಲ್ಸಗಳು ಆಗ್ತಾವ ಆಗ್ಲಿ ಬಹಳಷ್ಟು ನಮ್ ನಮ್ ಇನ್ವೆಸ್ಟೇಷನ್ ಎಷ್ಟು ಕೇಸ್ ಆಗಿವಂತ ಬಟ್ಟಿ ಕೊಟ್ಟಾರ ಇವತ್ತಿನ ಪಿ ಎಸ್ ಐ ಒಬ್ ಚೀಫ್ ಆಫೀಸರ್ ನಮ್ ಕಾರ್ಯಕರ್ತರು ಇವತ್ತೇನ ಫಾರ್ಮ್ ನೈನ್ ತ್ರೀ ಕೇಳ್ಬೇಕಾದ್ರೆ ಅಲ್ಲಿ ಚೇರ್ಸ್ ಅವ್ರಿಗೆ ಕುಂತು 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 ನಮ್ ಕಾರ್ಯಕರ್ತರು ಒಂದ್ ಆ ಪರಿಸ್ಥಿತಿ ಇವತ್ತು ಮಂತ್ರಿ ಮಾಡಿ ಅದಕ್ಕಾಗಿ ಮುಂದಿನ ಯಾರು ಅಧಿಕಾರಿಗಳು ಮಾತ್ರ ಮೂರಕ್ಕೆ ಟೈಮ್ ಆ